ಹುಷವ್ವ, ಯಾರೂ ಇದ್ದಂಗಿಲ್ಲ. ಒಳಗೆ ಹೋಗಿ ಸುಮ್ಮ ಮಲ್ಕೋಬೇಕ. ಮಲ್ಕೊಂಡ ನನ್ನ ರಂಗ ನಾಟಕ ಮಾಡ್ಬೇಕು. ನನ್ನ ಗಂಡಿನ ಎದ್ದಾನೋ ಇಲ್ಲೋ, ಅವನ ಪಕ್ಕ ಹೋಗಿ ಮಕ್ಕೊಂಡ ಅಲ್ಲೇ ಮಕ್ಕೊಂಡ ರಂಗ ಇರ್ಬೇಕು. ನಾನೀಗ ಹೋಗ್ಬೇಕು ಪಟಕ್ ಅಂತೇಳಿ. ಮಕ್ಕೊಂಡನೋ ಎದ್ದಾನೋ ಗೊತ್ತಿಲ್ಲ, ಹಗುರ ಹೋಗಿ ನೋಡ್ಬೇಕು. ಮತ್ತು ನನ್ಗೆ ಸೌಂಡ್ ಆತಂದ್ರೆ, ಕಾಲಿನ ಸೌಂಡ್ ಆದ್ರೆ ಮತ್ತೆ ಎತ್ತಂದ್ರೆ ಏನು ಮಾಡೋದು? ಅದಕ್ಕೆ ನೋಡ್ಬೇಕು. ಹ್ಞೂ ಹ್ಞೂ ಇನ್ನ ಮಕ್ಕೊಂಡಾನ. ಹೋಗಿ ಸುಮ್ಮ ಅವನ ಪಕ್ಕ ಮಕ್ಕೊಳ್ಳೋನು. ಬುಲೆಟ್ ಹೊಡೆದಂಗೆ ಹೊಡಿತಾನ ಗೊರ್ಕಿ.
ಹಾ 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 ಹಾ. ರಾಜಿ, ಏ ರಾಜಿ, ಎಷ್ಟಾಗಿರ್ಬೋದು ಟೈಮ್? ಒಂದಿಟ್ಟು ನೋಡೋಣ.
ಹ್ಞೂ ರೀ, ನೋಡ್ತೇನೆ. ನಂಗೆ ಇನ್ನೂ ನಿದ್ದೆ ಬರಾಕತ್ತೈತ್ರಿ. ಇನ್ನೊಂದು ಸ್ವಲ್ಪ ಹೊತ್ತು ಮಕ್ಕೋತಿದ್ನಲ್ಲ, ನೀವ ಜರ ಎದ್ದು ನೋಡ್ರಲ್ಲ.
ಹ್ಞೂ, ಆತಾತ್, ನಾನು ನೋಡ್ತೇನೆ ತಗೋ, ನೀನು ಮಲ್ಕೋ. ಅಯ್ಯಯ್ಯೋ, ಟೈಮ್ ಇಷ್ಟಾಗೈತೇನ? ಈಗ ಎಬ್ಬಸಬೇಕಲ್ಲ. ಈಗಿನೂ ಮಕ್ಕೊಂಡಾಳ, ನಾನು ಮಕ್ಕೊಂಡನು. ಅವ್ವಾದು ಏನು ಮಾಡತ್ತಾರೋ ಏನೋ. ರಾಜಿ, ಎದ್ದೇಳ, ಟೈಮ್ ಈಗ ಮುಂಜಾನೆ 8 ಆಗೈತೆ. ನೀನು ಇನ್ನೂ ಮಲ್ಕೊಂಡಿದೀಯಲ್ಲ, ಯಾಕೆ ಇವತ್ತು? ಹುಷಾರದದಿ ಇಲ್ಲ?
ಹ್ಞೂ, ಹುಷಾರದೇನ್ರಿ. ಯಾಕೋ ಗೊತ್ತಿಲ್ಲ, ಇವತ್ತು ಇನ್ನೂ ನಿದ್ದೆ ಬರತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ಮಕ್ಕೋತೇನ್ರಿ ನಾನು.
ಅಯ್ಯೋ, 8 ಆಗೈತಿ, ಇನ್ನೂ ಮಕ್ಕೋತನಂತಿಲ್ಲ. ಹೇಳ, ಮತ್ತೆ ಬೇಕಿದ್ರೆ ಮಧ್ಯಾಹ್ನ ಮಕ್ಕು ಅಂದ್ಯಾ? ಹೇಳ, ಬಡ ಬಡ ಎಲ್ಲ ಕೆಲಸ ಮಾಡ್ಕೊಂಡ ಮಧ್ಯಾಹ್ನ 11, 12 ಗಂಟೆಗೆ ಮಕ್ಕೊಂಬಿಡು. ಆಮೇಲೆ ಆರಾಮ್ ಊಟ ಮಾಡೋ ಟೈಮ್ಗೆ 2 ಗಂಟೆಗೆ ಹೇಳಲ್ಲ. ನಿಂಗೆ ಯಾರು ಬೇಡ ಅಂತಾರ? ಈಗ ಹೇಳು. ಅವ್ವ ಮತ್ತೆ ಸುಮ್ಮ ಬೈತಾಳ. ಯಾಕೆ ಬೈಸ್ಕೊತಿ ಆಕಿ ಕಡೆಯಿಂದ?
ಏನ್ರಿ ನಿಮ್ಗಳು? ಹ್ಞೂ, ಸರಿ ಆಯ್ತು, ಒಂದು 5 ನಿಮಿಷ ಹೇಳ್ತೇನೆ. ಹ್ಞೂ, ಇನ್ನೂ ನೀರು ಕಾಸ್ಬೇಕಲ್ಲ, ಅಯ್ಯೋ ದೇವ್ರೇ. ಹಬ್ಬ, ನನ್ನ ಗಂಡ ನಾ ಇಲ್ಲೇ ಮಕ್ಕೊಂದನಂತ ತಿಳ್ಕೊಂಬಿಟ್ಟಾನ. ಅಯ್ಯೋ, ನನಗಂತೂ ಭಾಳ ಖುಷಿ ಆಯ್ತು. ಆ ಹಾಳ ಮುದುಕಿ ಅಷ್ಟು ಜಲ್ದಿ ಎದ್ದು ಬಂದು ನಮ್ಮ ಬಗ್ಗೆ ತಿಳ್ಕೊಳತಾಳ. ಚಾಂಡಾಳಿ ತಂದು ಅದಕ್ಕೆ ಕೂಡ ಹಾಕ್ಯಾನಕಿನ, ಅಲ್ಲೇ ಸಾಯ್ಲಿ. ಹ್ಞೂ, ಸರಿ ರೀ, ಎದ್ದೆ ಹೋಗಿ ನೀರು ಕಾಯಕಿಟ್ಟ ಆಮೇಲೆ ಚಾ ಕಿಡ್ತಾನಂತ.
ಸರಿ, ಆತಾತು. ನಾನು ಇದಕ್ಕೆ ಹೋಗಿ ಬರ್ತೇನಂತೆ, ತಂಗಿ ತಗೊಂಡು ಹೋಗಿ ಬರ್ತೇನೆ.
ಹ್ಞೂ, ಆಯಿತು. ಏನು ಮನೆ ಐತಿದು? ಒಂಥರ ಮನೆ ಐತಿ. ಇಂತಲ್ಲಿ ನನ್ನ ಕರ್ಕೊಂಬಂದ್ಬಿಟ್ಟಾನಲ್ಲ. ಹೊಲಸ್ ಮನಿ ಚಲೋನ ಇಲ್ಲ. ಇದನ್ನೆಲ್ಲ ಹಿಡಿವಿ ದೊಡ್ಡದೊಂದು ಅರಮನೆ ಅಂತ ಮನೆ ಕಟ್ಟಿಸ್ಬೇಕು. ಎಷ್ಟು ಚಂದ ಇರ್ತತಿಲೇ. ಅಂತದ್ರಾಗ ಈ ಕಿತ್ತೋದ್ ಮನ್ಯಾಗ ನಾ ಇರ್ಬೇಕೇನು? ಹ್ಞೂ, ಈಗ ಸ್ವಲ್ಪ ದಿನ ಸುಮ್ಮನೆ ಇರ್ತೇನೆ, ಆಮೇಲೆ ತೋರಿಸ್ತಾನೆ ಇವ್ರಿಗೆ ನಾನು ಏನಂತ ಹೇಳಿ. ಯಾರ್ಯಾರನ್ನೂ ತಂದ ಮನ್ಯಾಗ ಇಟ್ಕೋತಾರಂತ. ಎಂತ ಅಪ್ಪ ಅಮ್ಮ ಇವರು? ಈ ಅತ್ತೆ ಮಾವನ್ನ ನಾ ಮೊದಲ ಸರಿ ಮಾಡ್ಬೇಕು. ಹ್ಞೂ, ಈ ರವಿ ಒಬ್ಬ ಬರೀ ಅವ್ರ ಅಪ್ಪ ಅಮ್ಮ ಅಂತಾನ, ಅದಕ್ಕಾಗಿ ಇಲ್ಲಿ ಕರ್ಕೊಂಬಂದ. ಅದ್ರಾಗ ನಮ್ಮ ಅಪ್ಪ ಅಮ್ಮ, ನಮ್ಮ ಮಮ್ಮಿ ಪಪ್ಪ ನನ್ನ ಮನೆಯೊಳಗೆ ಸೇರಿಸ್ಲಿಲ್ಲ. ಛೇ, ಅವ್ರನ್ನ ನಾನು ನಂಬಿದ್ನಿ ನನ್ನ ಮನೆಯೊಳಗೆ ಸೇರಿಸ್ತಾರ ಅಂತೇಳಿ. ಆದ್ರೆ ನಮ್ಮ ಮಮ್ಮಿ ಪಪ್ಪ ಈ ರೀತಿ ಮಾಡ್ತಾರ ನಾನು ಅನ್ಕೊಂಡೇ ಇರಲಿಲ್ಲ. ಛೀ, ಅವ್ರು ಒಪ್ಕೊಂಡಿದ್ರ ಅಂತ ಅರಮನೆದಾಗ ಇರ್ತಿದ್ನಿ. ಈಗ ಅವ್ರು ಒಪ್ಕೊಂಡಿಲ್ಲ ಅಂತೇಳಿ ಈ ಒಂದು ಹೊಲಸು ಮನೆಗೆ ಬಂದು ಸೇರ್ಕೊಂಡ್ಬಿಟ್ಟೆನ. ಇಲ್ಲಿ ಊಟ ನೋಡಿದ್ರೆ ವಾಂತಿ ಬರಾಕತ್ತದ ನನಗೆ. ನಾನು ಹೆಂಗಿರ್ಲಿ ಇಲ್ಲಿ?
ಅಯ್ಯ ನಿಧಿ, ಏನಾರ ಬೇಕಾತನ? ಏನಾರ ಬೇಕಾದ್ರೆ ಹೇಳ, ತಂದು ಕೊಡ್ತೇನಂತ. ಏನ್ ಬೇಕಾತ್ಯವ ಇಲ್ಲಿ ಬಟ ಬಂದಿದಿ? ಅದು ಅಕ್ಕ, ನಂಗೆ ಬ್ರಷ್ ಬೇಕಾಗಿತ್ತು. ನಾನು ಬರ್ಬೇಕಾರ ತಂದೆ ಇಲ್ಲ, ಮರ್ತು ಬಂದ್ಬಿಟ್ಟೇನಿ. ನನಗೆ ಬ್ರಷ್ ಬೇಕಾಗಿತ್ತು, ಸಿಗ್ತತನ ಇಲ್ಲಿ? ಬರಸ? ಎಂತ ಬರಸವ? ಎಂತ ಬರಸ ನಂಗೆ ಗೊತ್ತಿಲ್ಲಲ್ಲ. ಗೊತ್ತಿದ್ದಿದ್ರೆ ಹೇಳ್ತಿದ್ನಿ. ನೀನು ರವಿ ನನ್ನ ಕೇಳ್ಬಿಡವ್ವ. ಎಂತ ಬರಸ ಗಿರಸು ನಂಗೆ ಗೊತ್ತಿಲ್ಲ. ನಂಗೆ ಬಟ್ಟೆ ಹೋಗಿ ಒಂದ ಬರಸ್ ಗೊತ್ತೈತಿ, ಮತ್ತೆ ಬೇರೆ ಬರಸ ಗೊತ್ತಿಲ್ಲ ಹಂಗ. ಮತ್ತೆ ನೀವು ಹಲ್ಲೆಂಗ್ ಉಜ್ಜುತ್ತೀರಿ? ಬ್ರಷ್ ಇಲ್ಲದೆ ಹಲ್ಲೆಂಗ್ ಉಜ್ಜುತ್ತೀರಿ ನೀವು? ನನಗೆ ಅದೇ ಅರ್ಥ ಆಗ್ತಾ ಇಲ್ಲ. ಅಂದ್ರ ನಿಮ್ಮ ಬಾಯಿ ಎಲ್ಲ ಹೆಂಗ್ ಸ್ವಚ್ಛ ಆಗುತ್ತ? ನಾವ ಹಲ್ಲ ಅದು ಪೌಡ್ರ್ ಇರ್ತೈತಲ್ಲ, ಕೋಲ್ಗೇಟ್ ಪೌಡ್ರ್, ಅದರಿಂದ ನಾವು ಹಲ್ಲು ಉಜ್ಜುತ್ತೇವ. ಅದು ಆಮೇಲೆ ಬೇನ್ ಕಡ್ಡಿ ಇರುತ್ತಲ್ಲ, ಅದನ್ನ ತಗೊಂಡು ಗಸ ಗಸ ತಿಕ್ತೇವಿ. ಹಲ್ಲು ಪಳ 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 ಅಂತ ಹೊಳಿತಾವ ನಮ್ಮ. ಗೊತ್ತಾತನ? ನಿಂಗೂ ಬೇಕಿದ್ರೆ ಹೇಳ, ತಂದು ಕೊಡ್ತೇನಂತ. ವ್ಯಾ ಛೀ, ಅದರಿಂದನಾ? ಅಯ್ಯೋ, ನಂಗೆ ಅದರಿಂದ ಎಲ್ಲ ತಿಕ್ಕಿ ಅಭ್ಯಾಸ ಇಲ್ಲ. ನಂಗೆ ಬ್ರಷೇ ಬೇಕು. ನಂಗೆ ಹಲ್ ತಿಕ್ಕು ಬ್ರಷ್ಷು ಪೇಸ್ಟು ಎಲ್ಲ ಬೇಕು. ಅಂದ್ರೆ ನಾನು ಹಲ್ ತಿಕ್ಕೋದು, ಇಲ್ಲ ನಂಗೆ ಹಲ್ಲು ಉಜ್ಜಕ್ಕೆ ಆಗಂಗಿಲ್ಲ. ನಿಮ್ಮ ಥರ ನನಗೆ ಕಡ್ಡಿ ಗಿಡ್ಡಿಲೆಲ್ಲ ಹಲ್ಲುಜ್ಜಿ ಗೊತ್ತಿಲ್ಲ. ಹೌದನ? ಹಂಗಾರ ರವಿಗೆ ಹೇಳ, ಅವ ಬೇಕಿದ್ರೆ ತರ್ತಾನಂತ. ನನಗದೆಲ್ಲ ಗೊತ್ತಿಲ್ಲವ. ನೀರು ಕಾದವ, ಬೇಕಿದ್ರೆ ಸ್ನಾನ ಮಾಡಿ ರೆಡಿಯಾಗ. ಬಟ್ಟಿ ಗಿಟ್ಟಿ ತಂದಿಯೇನ? ಇಲ್ಲ ಅಂದ್ರೆ ನಿಮ್ಮ ಅತ್ತೆಮ್ಮನು ಅದಾವ, ಅವನ ಸಾರಿ ಗೀರಿ ಆದ್ರ ಒಂದು ಉಟ್ಕೊಂತ್ಯಾ. ಅಯ್ಯೋ ಅಯ್ಯೋ, ಇಲ್ಲ ಇಲ್ಲ, ನಾನು ತೊಗೊಂಬಂದೀನಿ ಎಲ್ಲ ಡ್ರೆಸ್ ಗೀಸ್ ಎಲ್ಲ ತಂದೀನಿ. ಅದೊಂದು ಅರ್ಜೆಂಟ್ದಾಗ ಮರ್ತು ಬಂದೀನಿ ಅಷ್ಟೇ. ನನಗೆ ಈ ಥರ ಈ ಥರ ಎಲ್ಲ ಸಾಡಿ ಗೀಡಿ ಉಟ್ಕೊಂಡು ಅಭ್ಯಾಸ ಇಲ್ಲ. ನಿನ್ನೆ ಬರಬೇಕಾದ್ರೆ ಇದನ್ನು ಅಲ್ಲಿ ಪಾರ್ಲರ್ಗೆ ಹೋಗಿ ಉಡ್ಸ್ಕೊಂಡು ಬಂದಿರೋದು ನಾನು. ನನಗೆ ಸೀರೆ ಗೀರೆ ಎಲ್ಲ ಉಡಕ್ಕೆ ಬರಂಗಿಲ್ಲ ಅಕ್ಕ. ಅಯ್ಯೋ, ಬರಲಿಲ್ಲ ಅಂದ್ರೆ ಏನಾತ? ನಾನು ಅದನಲ್ಲ, ನಾ ಬೇಕಿದ್ರೆ ಉಡ್ಸ್ತೇನಂತ. ನಿಂಗೆ ಬೇಕಿದ್ರೆ ಕೇಳ, ನಾನು ಉಡ್ಸ್ತೇನೆ. ಅಲ್ಲಿ ಯಾಕೆ ಹೋಗಿಯವ ನೀನು ಪಾರ್ಲರ್ಕ ಗಿರ್ಲರ್ಕ? ನಾನು ಉಡ್ಸ್ತೇನೆ ತಗೋ, ಯಾಕೆ ಚಿಂತೆ ಮಾಡ್ತಿದ್ದಿ? ನಂಗೆಲ್ಲ ಬರ್ತೈತಿ. ಇವಾಗ ಬೇಡ, ಯಾವಾಗಾರ ಏನಾರ ಇದ್ರ ನಿಮ್ಗೆ ಹೇಳ್ತಾನಂತಕ್ಕ, ಸರಿನಾ? ಹ್ಞೂ, ಆತಾತು. ಇವಾಗ ನೀವು ಏನು ಮಾಡತ್ತಾರಲ್ಲಿ? ನಾನು ನೀರು ಕಾದಿದ್ವಲ್ಲ, ಸ್ನಾನ ಮಾಡ್ಕೊಂಡೆ ಹೊರಗೆ ಬನ್ನಿ ಇವಾಗ. ನೀನು ಬೇಕಿದ್ರೆ ಕಾದವ ಹೋಗಿ ಮಾಡ, ನಾನು ಅಡುಗೆ ಮಾಡ್ಬೇಕಿನ್ನ. ಹೌದನ್ನ? ಆಯ್ತಕ್ಕ, ನಾನು ರವಿನ ಬ್ರಷ್ ತರಕ್ಕೆ ಹೇಳಿ ಹೋಗಿ ಸ್ನಾನ ಮಾಡ್ತಾನಂತ, ಸರಿನಾ? ಹ್ಞೂ ಹ್ಞೂ, ಆತವ. ಹೆಂಗೆ ಬಿದ್ಕೊಂಡಿದ್ದ ನೋಡು. ರವಿ, ರವಿ, ಏ ರವಿ, ಎದ್ದೇಳು. ನಂಗೆ ಹಲ್ಲು ಉಜ್ಜಕ್ಕೆ ಬ್ರಷ್ ಬೇಕು. ಬ್ರಷ್ ಎಲ್ಲೈತಿ? ಸಿಗ್ತಾನೆ ಇಲ್ಲ. ನಂಗೆ ಬ್ರಷ್ ಬೇಕು ಇವಾಗ, ತಕ್ಕೊಡು.
ಅಯ್ಯೋ ನಿಧಿ, ಅಲ್ಲೇ ಎಲ್ಲಾದ್ರೂ ಇರುತ್ತೆ, ತಗೋ ಬ್ಯಾಗಲ್ಲಿ. ನಾನು ಮಲ್ಕೊಂಡಿದ್ದೀನಿ, ಎಬ್ಸ್ತೀಯಲ್ಲ.
ಇವಾಗೇನು ನೀನು ಎದ್ದು ಕೊಡ್ತೀಯಾ ಇಲ್ವಾ ಹೇಳು.
ಸರಿ ಅಮ್ಮ, ಕೋಪ ಮಾಡ್ಕೋಬೇಡ, ಎದ್ದು ಕೊಡ್ತೀನಿ ತಾಳು.
ಏನು ರೂಮ್ ಇದು ರವಿ? ಕೆಳಗಡೆ ಎಲ್ಲ ಇನ್ನೂ ಮಣ್ಣು ಹಂಗೆ ಐತಿ, ಶಗನಿಂದ ಸಾರ್ಸಿದಾರೇನು. ಇಲ್ಲೆಲ್ಲ ಕಾಲಿಟ್ರ ನನ್ನ ಕಾಲಿಗೆಲ್ಲ ಗಲೀಜತ್ತಂಗಿಲ್ಲೇನು. ನನಗೆ ರೂಮ್ ಇಷ್ಟ ಇಲ್ಲ, ನಂಗೆ ಬೇರೆ ರೂಮ್ ಬೇಕು.
ಅಯ್ಯೋ ನಿಧಿ, ನಮ್ಮ ಮನೇಲಿ ಇರೋದೇ ಎರಡೇ ರೂಮು. ಅದು ರೂಮು ಹಿಂಗೆ ಐತಿ, ಸ್ವಲ್ಪ ಅದು ಇದನ್ನ ಹಾಕಿದಾರ ಅಷ್ಟ. ಇದೇ ರೂಮ್ ಇನ್ನೂ ಪರವಾಗಿಲ್ಲ, ಸ್ವಲ್ಪ ಆದ್ರೂ ದೊಡ್ಡದೈತಿ. ಅದಂತೂ ನಿಲ್ಲಕ್ಕೂ ಜಾಗ ಆಗಂಗಿಲ್ಲ, ಬರೀ ಒಂದ್ ಈ ಜಾಗದಾಗ ಮಲ್ಕೋಬೇಕಷ್ಟ. ಅದಕ್ಕೆ ಈ ರೂಮ್ನ್ಯಾಗ ಇರ್ಲಿ ಅಂತ ಸುಮ್ಮನೆ ಆದ್ನಿ ನಾನು. ನಿಮ್ಮ ಮನೆ ಹಂಗ ಇದು ದೊಡ್ಡ ಮನೆ ಅಲ್ಲ, ನಿನ್ಗೆ ಗೊತ್ತೈತಲ್ಲ. ಸಣ್ಣ ಮನಿನ ಆದ್ರೂ ಸ್ವಲ್ಪ ದೊಡ್ಡದೈತಿ. ಇದನ್ನ ನಾವು ಇಂಪ್ರೂವ್ ಮಾಡ್ಬೇಕಷ್ಟ.
ನಂಗೆ ಇಲ್ಲಿ ಇರಕ್ಕೆ ಆಗ್ತಾ ಇಲ್ಲ, ನನಗೆ ಒಂಥರ ಬೇಜಾರಾಗ್ತಾ ಇದೆ.
ಏನು ಮಾಡೋಕ್ಕಾಗಲ್ಲ, ನಾವು ಇಲ್ಲೇ ಇರ್ಬೇಕು ನಿಧಿ. ಇವಾಗ ಅಲ್ಲಿಗಂತೂ ಹೋಗಕ್ಕಾಗಲ್ಲ. ಅಲ್ಲಿಗೆ ಹೋದ್ರ ನಿಮ್ಮಪ್ಪ ಅಮ್ಮನ ಪ್ರಾಬ್ಲಮ್ಮು. ನಿಮ್ಮಪ್ಪ ನಮ್ಮನ್ನ ಏನು ಮಾಡಿ ಸಾಯಿಸ್ತಾನೋ ಗೊತ್ತಿಲ್ಲ. ಅದಕ್ಕೆ ಇಲ್ಲಿ ಯಾರೂ ಬರಲ್ಲ. ನಮ್ಮೂರ್ನವರು ಹಂಗೆ ಬಂದ್ರೆ ಯಾರನ್ನೂ ಸುಮ್ಮನೆ ಬಿಡಂಗಿಲ್ಲ. ಅದಕ್ಕೆ ನಿನ್ನ ಇಲ್ಲಿ ಕರ್ಕೊಂಬಂದಿರೋದು, ಸರಿನಾ? ಇವಾಗ ಹೋಗಿ ಸ್ನಾನ ಮಾಡ್ಕೊಂಡು ಬಾ. ಡ್ರೆಸ್ ಅದು ಎಲ್ಲ ಎತ್ತಿಟ್ಟಿರ್ತೀನಿ, ನೀನು ಹೋಗಿ ಮಾಡ್ಕೊಂಬಂದು ಹಾಕು, ಸರಿನಾ?
ಆಯಿತು. ನನಗೆ ಈ ರೀತಿ ಎಲ್ಲ ಡ್ರೆಸ್ ಹಾಕೋಕೆ ಆಗಂಗಿಲ್ಲ ನೋಡು. ನಾನು ಮೊದಲೇ ಹೇಳ್ತೀನಿ, ನಾನು ಹಾಕೋ ರೀತಿಯೇ ಡ್ರೆಸ್ ಹಾಕೊಳ್ಳೋದು, ಓಕೆನಾ?
ನಾನು ನಿನ್ನೆ ಹೇಳಿದ್ದೀನಲ್ಲ ನಮ್ಮ ಅಪ್ಪ ಅಮ್ಮಂಗ. ಸರಿ, ಹೋಗಿ ಹಾಕೊಂಡು ಬರೋ.
ಆಯಿತು. ಅಬ್ಬಾ, ಇವಾಗ ಸಾರಿ ಬಿಚ್ಚಾಕಿದ್ಮೇಲೆ ಆರಾಮ್ ಅನ್ಸಾಕೈತಿ. ಹಿಂಗೆ ಇರ್ಬೇಕಲ್ಲ, ಎಷ್ಟು ಚಂದ ಇರ್ತೈತಿ. ಅದು ಬಿಟ್ಟು ಅದು ಹಿಂಗೆ ಹಾಕು, ಅದು ಹಂಗೆ ಹಾಕು, ಏನು ಚೆನ್ನಾಗಿರ್ತೈತಿ. ಏನು ಉಟ್ಕೋತಾರೋ ಏನೋ, ಒಂದು ಅರ್ಥ ಆಗಲ್ಲ ನನಗರ. ನಿಧಿ, ನಿಧಿ. ಹಾ ಅತ್ತೆ, ಹೇಳಿ. ಅಯ್ಯೋ ಅಯ್ಯೋ ಅಯ್ಯೋ, ಇಂಥ ಬಟ್ಟೆ ಎಲ್ಲ ನಮ್ಮ ಮನ್ಯಾಗ ನಡೆಯಂಗಿಲ್ಲ ಯವ್ವ. ನಮ್ಮ ಮನ್ಯಾಗ ಮುಂದೆ ಮಾಡಿ ಸರಗ್ ಉಟ್ಕೊಂಡ ಸಾಡಿ ಉಟ್ಕೋಬೇಕ. ನೀ ನೋಡಿದ್ರ ಹಿಂಗದ ಅರ್ಬಿ ಹಾಕೊಂಬಂದಿಯಲ್ಲ. ನಮ್ಮ ಮನ್ಯಾಗ ಇಂಥದ್ದೆಲ್ಲ ನಡೆಯಂಗಿಲ್ಲ ಯವ್ವ, ಪದ್ಧತಿನ ಇಲ್ಲ. ನೀನು ಇಂಥದ್ದು ಹಾಕೊಂಬಂದಿದಿ, ನಾನೇನೋ ಪ್ಯಾಂಟ ಶರ್ಟ್ ಹಾಕೋತೀನೋ ಅಂತೇಳಿ ಹ್ಞೂ ಅನ್ನಿ. ಆದ್ರೆ ನೀನು ಮೈಕಾನ ಬಟ್ಟಿ ಗಿಟ್ಟಿ ಎಲ್ಲ ಹಾಕೊಂಡಿಲ್ಲ ಯವ್ವ. ಮನ್ಯಾಗ ಗಂಡು ಮಕ್ಕಳು ಇರ್ತಾರ, ನೀನು ಇಂಥದ್ದು ಹಾಕೊಂಡ್ರ ನೋಡಾಕ ಚಂದ ಅನ್ಸಂಗಿಲ್ಲವ್ವ. ಅದಕ್ಕೆ ಚೂಡಿದಾರ ಗಿಡಿದಾರ ಹಾಕುವಲ್ಲ. ಅದು ಅತ್ತೆ, ನನಗೆ ಆ ರೀತಿ ಎಲ್ಲ ಬರಂಗಿಲ್ಲ. ಅವು ನನಗೆ ಇದೇ ರೀತಿ ಇಷ್ಟ ನನಗೆ. ಅದಕ್ಕೆ ನಾನು ಹಿಂಗೆ ಇರೋದು ನೋಡಿ ನನ್ನ ರವಿ ನನ್ನ ಇಷ್ಟಪಟ್ಟು ಮದುವೆ ಆಗಿರೋದು ಅತ್ತಿ. ನಾನು ಹಿಂಗೆ ಇರ್ತೀನಿ. ಆದ್ರೆ ಮನ್ಯಾಗ ಗಂಡು ಮಕ್ಳು ಇರ್ತಾರಲ್ಲ, ಏನು ಚಂದ ಅನ್ಸತ್ತೆವ ನೋಡಾಕ. ಹೋಗವ್ವ, ಸಾಡಿ ಉಟ್ಕೊಂಬರೋಗು. ನೋಡ್ರಿ, ಒಂದ್ಸರಿ ಸಮಾಧಾನ ಹೇಳಿದ್ನಿ, ಹೇಳಿದ್ಮೇಲೆ ನೀವು ಅರ್ಥ ಮಾಡ್ಕೋಬೇಕು. ಅದನ್ನ ಬಿಟ್ಟ ಆ ಥರ ಉಟ್ಕೋ ಈ ಥರ ಉಟ್ಕೋ ಅಂತ ನನಗೆ ಹೇಳಕ್ ಬರಬೇಡ್ರಿ. ನಾನು ದೊಡ್ಡ ಶ್ರೀಮಂತರ ಮನೆ ಮಗಳದನ, ಅಂಥದ್ರಾಗ ನಾನು ಹೆಂಗೆ ಬೇಕು ನಾನು ಹಂಗಿರಾಕ ಸ್ವಾತಂತ್ರ್ಯ ಇಲ್ಲೇನು? ನನಗೆ ಸಾಡಿ ಉಟ್ಕೋ, ಅದು ಉಟ್ಕೋ, ಇದು ಉಟ್ಕೋ ಅಂತ ಹೇಳಿದ್ರೆ ನಾನು ನಿಮ್ಮ ಮಗನ ಬಿಟ್ಟು ನಿಮ್ಮ ಮನೆ ಬಿಟ್ಟು ಹೋಗ್ಬಿಡ್ಬೇಕಾಗ್ತತಿ. ಇವಾಗ ಹೇಳಕತ್ತನ ಕೇಳ್ರಿ. ನಾನು ಬಿಟ್ಟು ಹೋದ್ರೆ ನಿಮ್ಮ ಮಗ ಏನಿರ್ತಾನ ಅನ್ಕೋಬೇಡ್ರಿ. ಅವನು ನನ್ನ ಕೊರಗ್ನ್ಯಾಗ ಸತ್ತೋಗ್ತಾನ. ಅವಾಗ ಬಿಟ್ಟಾಗನ ಕುಡ್ದು ಕುಡ್ದು ಸಾಯಕತ್ತಿದ್ದ. ಅದಕ್ಕೆ ಅದನ್ನ ನೋಡಿ ಕೆಲಸ ನಾನು ಅವನ ಮದ್ವೆಯಾಗಿ ಬಂದನ. ಅಂಥದ್ರಾಗ ನೀವು ಹಂಗೆ ಮಾಡಬೇಡ ಹಿಂಗೆ ಮಾಡಬೇಡ ಅಂತಂದ್ರೆ ಇವಾಗೂ ನಾನು ಅವನ ಬಿಟ್ಟು ಹೋಗ್ಬಿಡ್ಬೇಕಾಕತ್ ನೋಡ್ರಿ. ಇವಾಗ ಹೇಳಕತ್ತನ ನಾನು. ಅಯ್ಯೋ, ಅಂತ ತಪ್ಪೆಲ್ಲ ಮಾಡಕ್ಕೆ ಹೋಗ್ಬೇಡವ. ನಾನು ವಯಸ್ಸಾದ ಮುದುಕಿ, ಇವತ್ತಲ್ಲೋ ನಾಳೆಲ್ಲೋ ಅನ್ನಂಗಾಗತ್ತತೆ. ಅಂಥದ್ರಾಗ ನೀನು ಈ ರೀತಿ ಕೋಪ ಮಾಡ್ಕೊಂಡು ನನ್ನ ಮಗನ ಬಿಟ್ಟು ಹೋಗಬೇಡ. ನನ್ನ ಮಗನ ನೀ ಬಿಟ್ಟು ಹೋದ್ರೆ ನನ್ನ ಮಗ ಇರಂಗಿಲ್ಲ ಅಂತ ನನಗೂ ಗೊತ್ತು. ನನಗೂ ಒಂದ್ಸರಿ ಅವ ಫೋನ್ನಾಗ ಹೇಳ್ಯಾನ. ಆತು ಬಿಡು, ನಿನಗೆ ಹೆಂಗೆ ಬೇಕ ಹಂಗ ಇರು, ನಾನು ಏನು ಕೇಳಲ್ಲ. ಹಾಂ ಹ್ಞೂ ಹ್ಞೂ ಆತ್ರಿ. ನಿಮ್ಮ ಮಗನ ಮುಂದೆ ಈ ರೀತಿ ನಾನು ಮಾತಾಡಿನಂತ ಹೇಳಕ್ಕೆ ಹೋಗ್ಬೇಡ್ರಿ ನೋಡು. ಮತ್ತೆ ಹೇಳಿ ನನಗೆ ಮತ್ತೆ ಅವನ ಮಧ್ಯೆ ತಂದು ಇಡಕ್ಕೆ ಹೋಗ್ಬೇಡ್ರಿ ನೀವು.
ಅಯ್ಯ, ನಾನೇ ತಂದಿಡ್ಲವ? ನಾನಂತ ತಂದು ಬುದ್ಧಿ ಇಲ್ಲ ನನಗಿಲ್ಲವ. ಹೋಗ್ ನೀನ ರವಿ ಜೊತೆ ಚಂದಾಗ ಸಂಸಾರ ಮಾಡು, ನನಗೆ ಅಷ್ಟ ಸಾಕವ, ಮತ್ತೇನು ಬೇಡ. ಆತ್ರಿ ಅತ್ತಿ, ನಾನು ಹೋಗ್ತಾನೆ. ಹ್ಞೂ ಅತ್ತಿ, ಆಯ್ತ್ರಿ. ನಾನು ಹೋಗ್ಲೇನ್ರಿ? ನಿಮಗ ನನಗೋಸ್ಕರ ಕಾಯ್ತಿರ್ತಾರ್ರಿ, ಅದಕ್ಕೆ ನಾನು ಹೋಗ್ತೀನಿ ರೀ. ಅಲ್ಲೇ ಎಷ್ಟು ಜಲ್ದಿ ಮಕ್ಕ ಚೇಂಜ್ ಮಾಡಿರಲ್ಲ, ಯಾಕಿರ್ಬೋದ? ಚಿಗವ, ಏನಾರ ಮಾಡ್ಲಿನ ತಿನ್ನಾಕ? ಏನು ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ನೀನು ಕೇಳಿ ಹೋಗಿ ಮಾಡಿದ್ರತ್ತಂತೇಳಿ ಬಂದ್ ಚಿಗವ. ಅವ್ವ, ನನ್ನ ಸಸಿ ನನ್ನ ಮಗಳು ಬರೋಣ ಅಂದ್ರೆ ಚೇಂಜ್ ಆದ್ಲೇನ? ಅಯ್ಯವ್ವ, ಭಾರಿ ಶಾಲೆಗೆ ಇದ್ದಾಳ. ಏನು ಮಾಡಾಕತಿ, ಮಗ ಸಸಿ ಚಂದ ಇದ್ರೆ ಸಾಕು. ಅಕ್ಕ, ಹೆಂಗೈತಿ? ಹೆಂಗೆ ಕಾಣಕತ್ತೆ ನಾನು ಇದ್ರಾಗ? ಚಲೋ ಕಾಣಕತ್ತೆ ನೀನ? ಹ್ಞೂ, ಚಂದ ಕಾಣಕತ್ತೀರಿ, ಚಲೋ ಆಗೈತ್ರಿ ನಿಮ್ಗೆ ಡ್ರೆಸ್ ನಿಧಿಯಾರ. ಅಕ್ಕ, ತಿನ್ನಕ್ಕೆ ಏನು ಮಾಡಿರಿ? ನಂಗೆ ಭಾಳ ಹಸುವಾಗ್ಬಿಟ್ಟೈತಿ, ನನಗೆ ಸ್ವಲ್ಪ ತಿನ್ನಕ್ಕೆ ಏನಾರ ಮಾಡ್ಕೊಡ್ರಿ ಜರ. ರೊಟ್ಟಿ ಮತ್ತು ಪುಂಡಿ ಪಲ್ಯ, ಹೆಸ್ರು ಕಾಳು ಪಲ್ಯ ಎಲ್ಲ ಮಾಡೇನಿದಿ, ನಿನಗೇನು ಬೇಕಾದನ್ನ ಹಚ್ಕೊಂಡು ತಿನ್ನಂತ. ನೀವೇ ಸ್ವಲ್ಪ ಹಚ್ಕೊಡ್ ಬರಲ್ಲ ಪ್ಲೇಟು ನನಗೆ ನನ್ನ ಗಂಡಗ? ಸರಿ ಆಯಿತು, ಹಚ್ಕೊಡ್ತೇನೆ. ಸರಿ, ನಾನು ಹೋಗಿ ರವಿನ ಕೇಳ್ಕೊಂಬರ್ತೇನೆ, ಅಷ್ಟೊತ್ತಿಗೆ ನೀವು ಹಚ್ಕೊಂಡು ಬಂದ್ಬಿಡ್ರಿ, ಸರಿನಾ? ಹ್ಞೂ ಹ್ಞೂ ನಿಧಿ, ಸರಿ ಆತು, ನೀನು ಹೋಗ, ನಾನು ಹಚ್ಕೊಂಬರ್ತೇನಂತ. ಚಿಗವ, ಯಾಕೆ ಬೇ ಒಂಥರ ಅದಿಲ್ಲ, ಏನಾತು? ಆ ಹುಡುಗಿ ಅಂತ ಬಟ್ಟೆ ಹಾಕೊಂಡಿದ್ದಕ್ಕೆ ನಿಂಗೆ ಒಂಥರ ಆಗತ್ತನಲ್ಲ, ಏನು ಮಾಡಕ್ಕಾಕತಿ ಈಗಿನ ಕಾಲದಾಗ? ಅದ್ರಾಗ ಸಿಟಿಯಾಗ ಬೆಳ್ದದ ಹುಡುಗಿ ಯಾಕೆ ನಿನ್ನ ಮಗ ಆಕಿನ ಮದ್ವೆ ಮಾಡ್ಕೊಂಡು ಬಂದಾನ, ಮತ್ತೆ ಅಲ್ಲೆಲ್ಲ ಹಿಂಗೆ ಇರ್ತಾರ, ಇನ್ನು ಇಟೀಟ ಹಾಕೋತಾರವ ಚಡ್ಡಿ, ಮತ್ತಾಕಿ ಉದ್ದಂದ ಹಾಕೊಂಡಾಳ, ಇರವಾಲ್ತ ಬಿಡು, ಏನು ಮಾಡಕ್ಕಾಗ್ತತಿ? ಮತ್ತು ಮಗ ಸೊಸಿ ಚಂದ ಇರ್ಬೇಕಂದ್ರೆ ನಾವೆಲ್ಲದಕ್ಕೂ ಹೊಂದ್ಕೊಂಡು ಹೋಗ್ಬೇಕಾಕತಿ, ಏನು ಮಾಡೋಕ್ಕಾಗಂಗಿಲ್ಲ ಚಿಗವ. ಅದು ಕರೆನ ಐತ್ ಬಿಡವ, ನಿನ್ನಂತ ಮುತ್ತಿನಂತ ಸಸಿನ ನಿಮ್ಮ ಅತ್ತಿ ಮನೆ ಬಿಟ್ಟು ಕಳ್ಸ್ಯಾಳ. ಆಕೆಗೆ ಬುದ್ಧಿ ಇಲ್ಲವ, ಬುದ್ಧಿ ಇಲ್ಲದಕ್ಕೆ ಹೆಣ್ಣಿಗೆ ಏನು ಮಾಡೋದು? ಈಗಿನ ಕಾಲದಾಗ ನಿನ್ನಂತ ಸಸಿ ಸಿಗ್ಬೇಕಾರ ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕು, ಪುಣ್ಯ ಅದು ನಿಮ್ಮ ಅತ್ತಿ ಮಾಡಿಲ್ಲ, ಮುಂದೆ ದೇವ್ರ ತೋರ್ಸ್ತಾನಕಿಗೆ ನೋಡಂತೀಯ. ಏನು ಮಾಡೋಕ್ಕಾಗ್ತತಿ ಚಿಗವ, ನಾನು ಹಣೆ ಬರ್ದಾಗ ಇತ್ತ ಕಡೆ ಗಂಡು ಇಲ್ಲ, ಇತ್ತಿ ಕಡೆ ಗಂಡನ ಮನಿನೂ ಇಲ್ಲ, ಇತ್ತಿ ಕಡೆ ತವ್ರ ಮನಿನೂ ಇಲ್ಲ, ಹಂಗಾಗ್ಬಿಟ್ಟತ್ ನನ್ನ ಜೀವನ. ಏನು ಮಾಡೋಕ್ಕಾಗ್ತತಿ, ಬಂದಿದ್ದನ್ನೆಲ್ಲ ಅನ್ಭವಿಸ್ಲೇಬೇಕು. ಸರಿ ಆದ ಚಿಗವ, ಎಲ್ಲ ಕೆಲಸ ಆಗೈತಿ, ಅವ್ರಿಗೆ ಉಣ್ಣಾಕಚ್ಚೆ ನಾನು ಸ್ವಲ್ಪ ಲತಾನ್ ಕರ್ಕೊಂಡ ಜಯಗಳ ಮನೆಗೆ ಹೋಗಿ ಅಲ್ಲಿ ದೊಡ್ಡ ಕೆಲಸ ಮುಗಿಸ್ಕೊಂಡ ಬರ್ತೇನಂತ. ನೀನು ಊಟ ಮಾಡಿ ಸ್ವಲ್ಪ ಹೊತ್ತ ಮಲ್ಕೋ, ಹಾಂ, ನಾನು ಬರೋವರೆಗೂ ಮಕ್ಕೋ, ನಾ ಬಂದ್ಮೇಲೆ ಮತ್ತೆಲ್ಲ ನಾ ಕೆಲಸ ಮಾಡ್ಕೋತೇನಂತ. ನೀ ಏನು ಮಾಡಕ್ಕೆ ಹೋಗಬೇಡ ಚಿಗವ, ಸರಿನಾ? ನಿನ್ನಂಥ ಮಗಳು ನನ್ನ ಹೊಟ್ಟೆಯಾಗ ಹುಟ್ಲಿಲ್ಲ ಅನ್ನೋದು ಒಂದು ನನಗೆ ಬೇಜಾರಾಗೈತೆ ನೋಡವ್ವ. ಆ ದೇವ್ರ ನಿನ್ನ ನನಗೆ ಸ್ವಂತ ಮಗಳನ್ನ ಕೊಡಲಿಲ್ಲ. ಏನು ಮಾಡೋಕ್ಕಾಗ್ತತಿ, ಇರಲಿ ಬಿಡು. ಆ ದೇವ್ರ ಹಿಂಗಾರ ನಿನ್ನ ಈ ರೂಪದಾಗಾರ ನನ್ನ ಮುಂದೆ ಕಳ್ಸ್ಯಾನಲ್ಲ, ಅದ ನನ್ನ ಖುಷಿ. ಆತವ, ನಾನು ಊಟ ಮಾಡಿ ಮಲ್ಕೋತನಂತ, ನೀನು ಹೋಗಿ ಜಲ್ದಿ ಬಾ, ನೀನಿಲ್ಲಂದ್ರ ನನಗೊಂಥರ ಆಕತಿ ಮನಸ್ಸಿಗೆ.
ಸರಿ ಆತವ. ಈಗ ಲತಾ ಗುಂಡಾನ್ ಕರ್ಕೊಂಡ ಅತ್ತ ಸಾಲಿಗೆ ಬಿಟ್ಟಾಕಿ ಹೋಗಿರ್ತಾಳ. ನಾನು ಆಮೇಲೆ ಎಲ್ಲ ಕೆಲಸ ಮುಗಿಸ್ಕೊಂಡ್ ಬರ್ತೇನಂತ ಹೇಳಿನಕ್ಕಿಗೆ. ಅಂದ್ರೆ ಅಡಿಗೆ ಮಾಡಿ ಕೊಡ್ಬೇಕಲ್ಲ, ಇಲ್ಲ ಅಂದಿದ್ರೆ ಉಳಿದಿದ್ದೆಲ್ಲ ಕೆಲಸ ಮ್ಯಾಗಿಂದ ಮಾಡ್ಕೊಂಡು ಲತಾ ಬರ್ತಿದ್ಲ. ಮತ್ತೆ ಈಗ ಅಡಿಗೆನೂ ಮಾಡ್ಬೇಕಲ್ಲ, ಪಾಪದಕ್ಕೆ ಬರಂಗಿಲ್ಲಲ್ಲ, ಅದಕ್ಕೆ ಅದನ್ನ ಹೋಗಿ ಮಾಡಿ ಕೊಟ್ಟಾಕಿನ ಬರ್ತಾನಂತ. ಏನ್ ಚಿಗವ? ಅಕ್ಕ, ಊಟ ಹಚ್ಚಿದ್ಯಾ? ಇನ್ನೂ ಬಂದಿಲ್ವಾ ನೀನು? ಇನ್ನೂ ಅಲ್ಲೇ ಮಾತಾಡ್ತಾ ನಿಂತ್ಬಿಟ್ರೆ, ಹಿಂಗೆ ಟೈಮ್ ವೇಸ್ಟ್ ಮಾಡಿದ್ರೆ ಹೆಂಗ? ನೀನು ಬಂದು ಬೇಗ ಬೇಗ ಊಟ ಹಚ್ಕೊಡ್ಬೇಕು ತಾನೇ. ಅಲ್ಲ, ಏನು ಕೆಲಸ ಮಾಡ್ತೀರಾ ನೀವು ಮನೇಲಿ ಇದ್ಕೊಂಡು? ಅಯ್ಯೋ, ನನ್ನ ಸಸಿ ನಿಂಗೆ ಏನೋ ಅಂದಂಗೈತಿ. ಯವ್ವ, ಹೋಗ್ ನೀನು ಊಟ ಹಚ್ಚಿ ಕೊಟ್ಟ ನೀನು ಹೋಗಿ ಬರೋಗಂತ. ನಾನು ಸ್ನಾನ ಮಾಡ್ಕೊಂಡ ಊಟ ಮಾಡ್ತಾನಂತ. ಅಯ್ಯೋ ಚಿಗವ, ಸ್ನಾನ ಗೀನ ಎಲ್ಲ ಮಾಡಬೇಡ, ಮುಖ ತೊಳ್ಕೊಂಡ ಬಾ. ಮತ್ತೆ ಜ್ವರ ಜಾಸ್ತಿ ಆದ್ರೆ ಏನು ಮಾಡ್ತು ಅದಕ್ಕೆ. ಆತ್, ನೀ ಹೇಳಿದಂಗ ಮುಖ ತೊಳ್ಕೊಂಡ ಬರ್ತಾನಂತ, ನೀನು ಹೋಗು.